ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ಧಾವ ಮದಿವ್ಯಾಧಾರದೇನ. ಏನ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ಧಾವ ಮದಿವ್ಯಾಧಾರದೇನ. ದೇವಾನು ದೇವತೆಗಳೇ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ. ಇವ್ ನಾವು ಮನಸ್ನ್ಯಾಗ ಅದಳ ಕನಸ್ನಾಗ ಬರ್ತಾಳ ಅಂತೇಳಿ ನಾ ಕನಸು ಕಾಣೋದಾತು. ಮೊನ್ನೆ ಕಟ್ಟಿ ಮೇಲೆ ಇಕ್ಕಿದ ಕನಸು ಕಾಣ್ಕೋತ ಮಕ್ಕೊಂದ್ರ ಲಚ್ಚು ಲಚ್ಚು ಮುತ್ತು ಕೊಡಾಕತ್ತಾಳ. ನಾನು ಮುತ್ತು ಕೊಡ್ಬೇಕಂತ ಗಚ್ಚಿ ಹಂಗೆ ಹಿಡಿದು ಮಾಡೀನಿ. ಅವನವನು ಮನೆ ಮುಂದಿನ ನಾಯಿ ಬಂದು ಮಾರಿನ ನೆಕ್ಕಾಕತ್ತಿತ್ತು. ಇವನವ್ನು ಹಿಂಗೆ ಎಲ್ಲಿ ನಾಯಿ ಕಡೆ ಮಾರಿ ನೆಕ್ಕಿಸ್ಕೋದಾಗುತ್ತೋ ಏನಕ್ಕೆ ಜೋಡಿ ಮದುವೆ ಆಗಿ ಮಕ್ಕಳು ಮೊಮ್ಮಕ್ಕಳು ಅಂತ ಕಾಣಿ ನನ್ನ ಜನ್ಮ ಸಾರ್ಥಕ ಆಗುತ್ತೋ ಇದೇ ಚಿಂತೆ ಜೊತೆ. ಹೆಂಗಿದ್ರು ಮನೆಗೆ ಬಾ ತಿಳಿದಳು, ಮನೆಗೆ ಬಂದಿದ್ದು ಆಗೈತಿ. ಇನ್ನೇನಿದ್ರು ಈಕಿನ ಮದುವೆ ಆಗೋದಾ, ಹನಿಮೂನಕ್ಕೆ ಹೋಗುದಾ? ಅವಿ ಓ ಇವ ಪೊಲೀಸ್ ಸಾಹೇಬ್ ಯಾಕೋ ಇತ್ತಾಗ ಬರಾಕತ್ತಾನಲ್ಲ ಮಗ. ಮೋಸ್ಟ್ಲಿ ಈಕಿ ಇವಂಗೂ ಡೇಟ್ ಕೊಟ್ಟಂಗೆ ಕಾಣ್ತಾಳ. ಇವನವ್ನು ಇವಂಗ ಅಟ್ಟ ಕೊಟ್ಟಾಳೋ ಏನು ಊರನರ್ಧ ಮಂದಿಗೆ ಕೊಟ್ಟಾಳೋ ಒಂದು ತಿಳಿವಲ್ದಾಗೈತಿ. ಇವನವ್ನು ಬರಲಿ ಬರಲಿ, ಮೊದಲು ಈ ಮಗನ ವಿಚಾರಿಸಿ ಆಮೇಲೆ ಆಕಿನ ಕರಿತಾನಂತ.
ಇನ್ನು ನನಗೆ ಸರಿಸಾಟಿ ಯಾರು? ಅಕ್ಕಿ ಮೇಲೆ ಬಿದ್ದಪ್ಪ ನೆನೆಸ್ಕೊಂಬಿಟ್ರು ಮೈ ಜುಮ್ಮದತ್ತಪ್ಪ ಯಪ್ಪ. ಹೆಂಗಾರ 20 ರೂಪಾಯಿ ಕೊಟ್ಟಾಳ, ಅದೇ 20 ರೂಪಾಯಿ ಕೊಟ್ಟು ನಾನು ಲವ್ ಮಾಡತ್ತೆ.
ಅಯ್ಯೋ ಯಾವಾಗ ಬಂದ್ರಿ?
ಐ, ನಿನ್ನ ಅವಾಜ್ಗೇನಾತು?
ಅದು ಕೊಬ್ಬರಿ ಎಣ್ಣೆ ಕುಡ್ದನ್ರಿ.
ಕೊಬ್ಬರಿ ಎಣ್ಣೆ ಯಾಕೆ ಕೊಡಕ್ಕೆ ಹೋಗಿದ್ದಿ? ನನಗೆ ಹೇಳ್ರೆ ಔಡ್ಲ ಎಣ್ಣೆ ತಂದು ಕೊಡ್ತಿದ್ದಲ್ಲಿ.
ಔಡ್ಲೆ ಎಣ್ಣೆ ಕಾವಾಕತ್ರಿ, ಕೊಬ್ಬರಿ ಎಣ್ಣೆಗೆ ತಂಪಾಕತ್ತಿ.
ಅದು ಕರ್. ಇದೇನಿದು? ಮರಳು ಗಾಡಿನಲ್ಲಿ ಭತ್ತದ ಬೆಳೆ ಹೇಗೆ ಬಂತು?
ಅದು ಒಗ್ಗರಣೆ ಅನ್ನ ತಿನ್ನಾಕತ್ತಿದ್ನಲ್ರಿ, ಬಾಯಿ ತೊಳ್ಕೊಂಡಿಲ್ಲ, ಅವು ಹಾಕಿ ಸೆಡ್ದಾವು.
Wow, so nice. ಹಾಗಾದ್ರೆ ನೀನು ಅಪ್ಪಿಕೊಂಡಾಗ ನನಗೇನು ಸ್ಪರ್ಶನೆ ಆಗ್ತಾ ಇಲ್ಲಲ್ಲ.
ಅಯ್ಯೋ ನಿಮಗೆ ಅದೇ ಇಲ್ಲ ಬಿಡಿ, ರಸಿಕತೆಯ ಗಂಧ.
ನನ್ನ ರಸಿಕತೆ ಬಗ್ಗೆ ಮಾತಾಡ್ತೀನಿ, ಬಾರಿ ಬಾರಿ.
ನನ್ನ ರಸಿಕತೆ.
ಅವಿ, what is this nonsense? ಎಲ್ಲಿ ಎಲ್ಲಿ? ಪ್ಲೀಸ್ ನನಗೆ ಬೇಕಾಗಿದ್ದು ಕೊಡು ಕೊಡು ಕೊಡು.
ಅಯ್ಯೋ ಯಾವಂಗ ಬೇಕಾಗಿದ್ದು ಕೊಟ್ರೆ ನಿನಗೇನು ಕೊಡ್ಲೆ ಅಪ್ಪ?
What you mean by that?
ಇರ್ಲಿ ತಗೋ, ಅವ್ನ ಕೆಲಸ ಮುಗ್ದಿನ ತಂದು ಕೊಡ್ತಾನೆ, ಈ ಕಡೆ ಕೊಡ್ತೀನಿ ನಿನಗೆ.
ಅದೇ ಕಿರಾಣ ಅಂಗಡಿ ಇಟ್ಟಿಯ ನೀನು? ಹುಚ್ಚಂಗಸ ಓದತ್ತಾಗ ಅವು ಬಿ ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ.
ಅದು ನನಗೆ ದೋಷ ಐತ್ರಿ, ಅಮಾಸಿಗೆ ಹೊಕ್ಕವು ಹುಣ್ಣಿಗೆ ಹೊಳ್ಳಿ ಬರ್ತಾವು.
ಯಾವಾಗ ಬರಲಿ ಯಾವಾಗ ಬಿಡಲಿ ಅಂತ ನಾವು ವಿಚಾರ ಮಾಡೋ ಟೈಮ್ಲಿ ಇವತ್ತು ಬಿಡುವುದಿಲ್ಲ, ಇವತ್ತು ಬಿಡುವುದಿಲ್ಲ, ಇವತ್ತು ಬಿಡುವುದಿಲ್ಲ.
ಬಿಡಬೇಡಿ ಬನ್ನಿ, ಬಿಡಬೇಡಿ ಬನ್ನಿ, ಬಾ ಗಣ ಚೌತ ಕೋಲಾಟವನು ಬಾ. ಯಾಕೆ ಸಾಹೇಬ್ರ ಕಾನೂನು ಮರೆತು ಹಿಂಗೆ ರೊಚ್ಚಿಗೆದ್ದು ಏನ್ರಿ ನೀವ ಇನ್ನೊಬ್ರಿಗೆ ಬುದ್ಧಿ ಹೇಳೋ ಟೈಮ್ನಾಗ ನೀವ ಈ ಥರ
<laughs> ಸರ್, ಈಗ ನಾನು ರಿಟೈರ್ಡ್ ಆಗಿದ್ದೀನಿ.
ರಿಟೈರ್ಡ್ ಆದ್ರ ತಮ್ಮ
ಓಕೆ, ನಾನೀಗ ಡ್ಯೂಟಿಯಿಂದ ರಿಸೈನ್. ಈಗ ನಾನು ಕಾನೂನುಬದ್ಧವಾಗಿ ನಡೆಯೋದಿಲ್ಲ, ನನಗೆ ಯಾವ ಬೇಕೋ ಆ ಬದ್ಧದಲ್ಲಿ ನಡೀತೀನಿ ನಾನು.
ಮತ್ತ ನಡೀತೀರಿ ನಡೀತೀರಿ. ಇಲ್ಲೇ
ಹೌದು, ನೀ ಯಾಕೋ ನಿಮ್ಮ ಅಕ್ಕನ ಮನೆಗೆ ಬಂದು?
ನಮ್ಮ ಅಕ್ಕನ ಮನೆಗ್ರೆ? ನಿಮ್ಮ ಅಕ್ಕನ ಕುಬಸ್ ನಡೆದೈತಲ್ಲ, ಅದಕ್ಕೆ ಬಂದಿದ್ದೆ.
ನಮ್ಮ ಅಕ್ಕ ಯಪ್ಪ, ನಮ್ಮ ಅಕ್ಕ ಯಾಕಲೆ?
ಮತ್ತು ನಮ್ಮ ಅಕ್ಕ ಯಾಕ್ಲೆ ಸಂಬಂಧಕ್ಕೆ ಸಂಬಂಧನ ಹತಿಗಡಿಸ್ತಾನ ಮಗ.
ಓ ಏ ಲೇ ಅಂತ್ಯ ನನಗೆ, ಸಾಹೇಬ್ರಿಗೆ ಅಂತ್ಯ?
ಓಯ್, ಈಗ ಡ್ಯೂಟಿ ಮೇಲೆ ಇಲ್ಲಿ ನೀನು ಹೇಳಿದಿಲ್ಲ, ಡ್ಯೂಟಿ ಬಿಟ್ಟು ಬಂದನ ನಿನಗೆ ಯಾಕೋ ಇನ್ ಮೇಲೆ ಕಿಮ್ಮತ್ ಕೊಡೋದು?
ಅದು ಕರೆನ ಬಿಡು. ಓಕೆ,
ಅವಾಗ ನಿನಗೆ ಕಿಮ್ಮತ್ ಕೊಡ್ತಿದ್ದಿಲ್ಲ ನಾ.
ಹಾಂ
ಅದಕ್ಕೆ ಕಿಮ್ಮತ್ ಕೊಡ್ತಿದ್ನ. ಮತ್ತು ನಾನು ನಿನಗೆ ಅವಾಗಲೇ ಅಂತಿದ್ನಿ ಅಂದ್ರೆ ನಿಂದು ತೊಗೊಂಡು ತುರ್ಕೊಲ್ಲ ನನಗೆ ಲಾಟಿ ಬಡಿಗಿನ ಹೇಳು.
<laughs> ಅಪ್ಪಾಜಿ ಅಂದಂಗ ನೀವ್ಯಾಕೆ ಬಂದ್ರಿ?
ಆಕಿ ಬಾಂಡೆ ಭಾಳ ಆಗ್ಯಾವಂತ, ಅದಕ್ಕೆ ಆ ತಿಕ್ಕಾಕ ನನ್ನ ಕರ್ಸಾಳ.
ಹೋಗು, ತಿಕ್ಕಿ ಹೋಗಿಬಿಡು.
ಮತ್ತು ನೀನು ಬಚ್ಚಲ ತಿಕ್ಕ ಕರ್ಸಾಳನ?
ನೋ, ಮದ್ವೆ ಆಗೋಕೆ
ಮತ್ತ ನನ್ನ ಫಸ್ಟ್ ನೈಟ್ ಕರ್ದಾಳ.
ಅಂದ್ರೆ ತಾಳಿ ನಮ್ದು, ಭಾಗ್ಯ ನಿಮ್ದ.
ಏ
ತಾಳಿ ತಂದ ಭಾಗ್ಯ.
ಇಲ್ಲ, ನಂದು ಫಸ್ಟ್ ನೈಟ್ಗೆ ತಂದ ಭಾಗ್ಯ ನಿಂದದು.
ಅಪ್ಪಾಜಿ, ನೀ ಎಷ್ಟು ಮಾತಾಡ್ತೇವ ಮಾತಾಡು, ಆಕಿ ಬರ್ತಾಳ, ಆಕಿ ಯಾರ ಮ್ಯಾಲೆ ಪ್ರೀತಿ ಅಂತ ಹೇಳ್ತಾಳ, ಆವಾಗ ಎದ್ದಿ ಹೊಡ್ಕೊಂಡು ಸಾಯ್ತೀವಿ.
ಅಪ್ಪಾಜಿ, ನನ್ನ ಜೋಡಿ ಸವಾಲ್ ಹಾಕಿ ಗೆಲ್ಲಲಾರೆ, ನೀ ನನ್ನ ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇ ತಗೆ ಎಲ್ಲ ಎದುರು ಸೋತು ಹೋಗಿ ಕೊನೆಗೆ ನೀನು ಮನೆಗೆ ಓಡುವೆ, ನನ್ನಿಂದ ಕಣ್ಣಿಂದ ಸೋಲೋಕೆ ನಿನಗೆ ಭಯವೇ.
ಆ ಸರ, ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇ ತಗೆ, ಎಲ್ಲರೆದರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲೋಕೆ ಆಸೆ ನಿನಗೆ.
ಪಾಬಪ್ಪ ಪಾಬಪ್ಪ
ಅದನ್ನ ಈ ರೀತಿ ಹಾಡ್ರೆ ಹೇಳೋದು ಸಮಪ.
ಹೇಗೆ?
ಹಿಂಗೆ ಹಿಂಗೆ ಹಾಡ್ಬೇಕು.
ನಾವಿಬ್ರು ಕೂಡ ಒಂದು ಆರ್ಕೆಸ್ಟ್ರಾ ಓಪನ್ ಮಾಡಿಬಿಟ್ಟು ಅಲ್ಲೇ ಚಂದ ಆಡ್ತೀವಿ ನೋಡ್ಲೆ ಪಟ್ಯಾಗ ನೀ.
ನಾದಮ ಅಪ್ಪಾಜಿ. ಅದೇನೈತಂತಂದ್ರೆ ಅಪ್ಪಾಜಿ, ಆಕಿ ಎಲ್ಲಿ ಹೋಗ್ಯಾಳ, ಮಕ್ಕೊಂಡಾಳ ಏನಕ್ಕಿ?
ಏನಾಗೈತಪ್ಪಾಜಿ? ಏ ಮತ್ತು ಊರೂರು ಬಿಸಿಲಾಗ ನಾವು ಬಂದ್ರೆ ಮನ್ಕೊಲಾರ್ದ ಏನು ಮತ್ತೇನು ಕೊಟ್ಟು ಕೂತಿರ್ತಾಳೆ ಅಲ್ಲಿ ಆಕಿ?
ಅಪ್ಪಾಜಿ ರಾತ್ರಿ 12 ಗಂಟೆ ಮೇಲೆ ಬಾ ಅಂತ ಹೇಳಿದ್ಲಕ್ಕಿ.
ಹಾಂ, ಒಂದು ಹೊತ್ತಾಗೈತ
ಕರೆಕ್ಟ್ 1:10 ಆಗೈತಿ ಈಗ. ಅದಕ್ಕೆ ಓಡಿ ಬಂದ್ಬಿಟ್ಟಿನಿ ನಾನು.
ಇಲ್ಲಿ. ಅಲ್ಲ, ಹಗಲಿಯರ ಕರ್ದಾಕೆ ಅಲ್ಲಕಿ, ಈ ರಾತ್ರಿ ಯಾಕೆ ಬಾ ಅಂದಾಳಾಕೆ ನಮಗ?
ಹಿಂಗಾಗೆ ನೀ ಹಿಂದೆ ಉಳಿದದ್ದು.
ಯಾಕ?
ಬೆಳಿಗ್ಗೆ ಆದ್ರೆ ಎಲ್ಲರೂ ನೋಡ್ತಾರ.
ಅವ್ವಾ,
ಅದಕ್ಕೆಲ್ಲರೂ ನಮ್ಮನ್ನು ನೋಡಿದ್ರಂದ್ರೆ ಎಲ್ಲರೂ ಮನೆ ಮುಂದೆ ಪಾಳೆ ಹಚ್ತಾರ.
ಹಾಂ ಹಾಂ ಹಾಂ,
ಅದಕ್ಕೆ ಆ ಪಾಳೆನ ತಡಿಬೇಕಂತ ಹೇಳಿ ರಾತ್ರಿ 1 ಗಂಟೆ ಮೇಲೆ ನಮಗೆ ಕರಿತಾಳ ಆಕಿ.
ಹುಚ್ಚದಳಕಿ. ಮಂದಿ ನೋಡಲ್ದಂಗ ಹಗಲಿನ ಕರೆಸಿ ಕೌದಿ ಮುಸುಕು ಹಾಕೊಂಡಿದ್ರೆ ಆಗಿ ಹೋಗಿತ್ತಿಲ್ಲ.
ಮುಚ್ಚಬಾಯ್, ನಿನಗೆ ಅಷ್ಟೇ ಕತ್ಲಾಗಬಾರ್ದು, ಆಕಿಗೂ ಕತ್ಲಾಗಬೇಕದು.
ಓ, ಇದು ಹಿಂಗೆ ನೀವು ಆ ರೂಟಲ್ಲಿ ಬರ್ತಾ ಇದ್ದೀರಾ. ಹಾಂ ಹೇಳು.
ಅಪ್ಪಾಜಿ, ನನಗೆ ಯಾಕೋ ಒಳಗಿಂದ ಏನೋ ಆವಾಜ ಬರಬಾಲ್ತು. ನಮ್ಮನ್ನಿಲ್ಲಿ ಕರೆಸಿ ತಾ ಏಳ್ರ ನೀ ಹೊಡಿ ನಾ ಹೊಡಿ ನಾ ಹೊಡಿ ನೀ ಹೊಡಿ ಕಾರ್ಯಕ್ರಮ ಸಿದ್ಧವಾಗಿದೆ.
ಏಯ್, ನಮ್ಮನ್ನು ಹೊಡೆಯವ್ರು ಯಾರದಾರ್ಲಿ ಊರಾಗ? ಹೆಣ್ಣಂದ್ರು ನಾವು, ಪುಡಾರಿ ಅಂದ್ರೆ ನಾವು.
I police.
Sir duty ಹೋಗೈತಿ ಈಗ ನಿಮ್ದು. ಈಗೇನು ನಡೆಯಂಗಿಲ್ಲ ಅದು, ಮೊದಲು ಇತ್ತದು.
ಅಪ್ಪಾಜಿ, ಈಗ ನಮ್ಮನ್ನಂತರೂ ನಾವು ಕದ ಹಾಕೊಂಡ್ ಬಂದ್ಬಿಟ್ಟಿವಿ.
ಹೇಳು.
ಈಗ ಹೊರಗೂ ನಾವು ಹೋಗಂಗಿಲ್ಲ, ಹೊರಗಿನವ್ರು ಯಾರು ಒಳಗೆ ಬರಂಗಿಲ್ಲ.
ಹಾಂ ಹ್ಞೂ, ಒಳಗೆ ಬರಂಗಿಲ್ಲ.
ಅದರ ಸಲುವಾಗಿ ಅಪ್ಪಾಜಿ ಒಂದೊಂದು ತಾಸು ರೇಪ್ ಮಾಡಿಬಿಡು ನಾನು.
ಆಹಾ, ಒಂದೊಂದು ತಾಸು ಆಕೆಗೆ ವಾಚಾಗಂಗಿಲ್ಲ ಇದು.
ನಮಗೇನಾಗೋದಾಯ್ತು?
ಹಂಗಾದ್ರೆ ಒಂದು ಕಂಡೀಷನ್, ನಾ ಸಣ್ಣವ 45 ನಿಮಿಷ ಮಾಡ್ತೀನಿ, 15 ನಿಮಿಷ ಮಾಡ್ಬೇಕು.
ಹಾಂ, ಥೋ, 15 ನಿಮಿಷ.
ಅಟ್ ಸಾಕಪ್ಪಾಜಿ, ನಿನಗೆ ರಿಟೈರ್ಡ್ ಆಗಿಲ್ಲ ನೀ.
ನನಗೆ ವಯಸ್ಸಾಗೈತು, 5 ನಿಮಿಷಕ್ಕೆ ಗಪ್
ಚೀ ಕಳ್ಳ. ಮತ್ತು ಹಂಗಿದ್ರೆ ರೇಪರ ಯಾಕೆ ಮಾಡ್ತೀವಿ ಇಲ್ಲೇ?
ಅಂದ್ರೆ ಬಿದ್ದು ಒದ್ದಾಡಿ ಬಿಡ್ಲೆ. ಹುಚ್ಚಪ್ಪ ಕೋತಂಬರಿ ಇದ್ದಂಗದೆಲ್ಲ ನೀನು.
ಹಾಂ, ನೀ ಕರ್ಮ ಇದ್ದಂಗದಿ, ನಾ ಕೊತ್ತಂಬರಿ ಇದ್ದಂಗದಿನಿ.
ಅಪ್ಪಾಜಿ, ನೀ ಮುಂದೆ ಹುಡುಕು, ನಾಕಿನ ಹಿಂದೆ ಹುಡುಕ್ತೀನಿ.
ಏನು? ಹಾಂ, ಎಲ್ಲಿ ಹಿಂದ?
ಏ, ನಾ ಒಳಗದೇವಲ್ಲ ಈಗ.
ಒಳಗದೀವಿ, ಅಲ್ಲೇನು ಹಿಂದೆ ಹಿತ್ತಲ್ದಾಗ ಇದು ಜಾಗಕ್ಕೆ ಹೋಗವ ಹುಡ್ಕ್ಯಾಡಕ್ಕ.
ಆಕಿ ಯಾವಾಗ ಬರ್ತಂತ ಹೇಳ್ರಿ ಒಳಗೆ ಹೇಳ್ಯಾಳ ನಿನಗೆ.
ನನಗೆ ಯಾರು ಏನೂ ಹೇಳಿಲ್ಲಪ್ಪಾಜಿ ಇವತ್ತ. ದಿಕ್ಕು ತಪ್ಪು ಸುಡುಗಾಡಾಗೈತಿ, ವಿಚಾರ ಮಾಡಬೇಡ. ಬರ್ಬೋದಕ್ಕೆ ನಾವೊಂದು, ನೀವೊಂದು ಸಾಂಗ್ ಆಡಪ್ಪಾಜಿ, ಹಿಂದಿ ಸಾಂಗ್ ಆಡು, ಅಷ್ಟರೊಳಗೆ ಬಂದ್ರೆ ಬರ್ಬೋದಕ್ಕೆ. ಹೇಳ,
ಅಪ್ಪಾಜಿ, ನಿನಗೆ ಯಾವ ಸಾಂಗ್ ಬೇಕು ಒಂದು ಸ್ವಲ್ಪ ಹೇಳ್ಬಿಡಪ್ಪಾಜಿ, ಹೇಳ್ಬಿಡ್ತೀನಿ.
ಯಾವುದಾದ್ರೂ ಒಂದು ಹಾಡು.
ಮೇರೆ ಅಂಗನೆ ಮೇ, ಹಲೋ ಎಕ್ಸ್ಕ್ಯೂಸ್ ಮೀ, ಮೇರೆ ಅಂಗನೆ ಮೇ ತುಮಾರಾ ಕ್ಯಾ ಕಾಮ್ ಹೈ?
ಹೌದಾ?
ಹಲೋ, मेरे अंगने में तुम्हारा क्या काम है, मेरे अंगने में तुम्हारा क्या काम है। उसकी बीबी मोटी उसका भी बड़ा नाम है, इसकी बीबी मोटी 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 मोटी, जिसकी बीबी मोटी उसका भी बड़ा नाम है। मेरे में बिठा दो, में बिठा दो, किस्ती का क्या काम है मेरे।
ಅಪ್ಪಾಜಿ, ನಿಮ್ಮ ನನಗ ತಿಳಿಲಿಲ್ಲ, ಉಳ್ದಾರ್ಗೆ ಹೆಂಗೆ ತಿಳಿತತ್ ಹೇಳು. ಇದು ಒಂದು ಕೇಳೋದು ಮರ್ತಿದ್ದೆ, ನೀವೇನೋ ಶೀಕರ್ ಪಕ್ಕಿ ಅತ್ತಲ್ಲ?
ಆ ಸೀಕ್ರ ಬಗ್ಗೆ ಯಾಕೆ ನಾ ಸೀಕ್ರ?
ಹ್ಞೂ, ಅದು ಮತ್ತು ನಿಮ್ಮವ್ವ ಕರ್ನಾಟಕದಾಗ ಎತ್ತಲ್ಲ?
ಅದೇನಾಗೈತೆ ಅಂದ್ರೆ ನಮ್ಮ ಅಪ್ಪ ಲಾರಿ ತೊಗೊಂಡು ಈ ಕಡೆ ಬಂದಾಗ ಏನೇನೋ ಆಗೈತೆ ಅದು.
ಹಾಂ, ಓ ಹಿಂಗಾಗೈತೆ ಅಪ್ಪಾಜಿ.
ಏನು?
ಅತ್ತಾಗಿದ್ದ ಲೋಡ್ ತೊಗೊಂಬಂದನ, ಇಲ್ಲಿ ಲೋಡ್ ಮಾಡಿ ಹೋಗ್ಯಾನವ.
ಹಾ, ಆ ಕಡೆಯಿಂದ ಲೋಡ್ ತಂದನವ, ಇಲ್ಲಿ ಅನ್ಲೋಡ್ ಮಾಡಿ ಹೋಗ್ಯಾನವ.
ಹಾ, ಅಂದ್ರೆ ನೀ ಲೋಡಿಗೆ ಹುಟ್ಟಿದವ.
ಅಣ್ಣ
ಹಂಗಲ್ಲ, ಲೋಡ್ ಆಗಿ ಹುಟ್ಟಿದವ.
ದೇ ಹೆಂಗೆ ಮಾತಾಡ್ತೀನಿ ನೀನು?
ಬೈಲಿ ಹೇಳು.
ಅಪ್ಪಾಜಿ, ನಮ್ಮ ತಾಯಿ ಯಾರು ನನಗೆ ಗೊತ್ತಿಲ್ಲ.
ಅಯ್ಯೋ ಪಾಪ, ಮತ್ತೆ ಅಲ್ಲಿ ಹಾಸ್ವಾದ ಬಂದಿನಿ.
ನಿನ್ನ ಕಾಲಿಗರ ಬೆಳ್ಳ ಅನಾಥಾಶ್ರಮದ ಬೆಳೆದ ಮಗ ನಾನು.
ಅಯ್ಯೋ ಪಾಪ.
ನನಗೆ ಯಾಕೆ ಪಗಡಿ ಸುತ್ತಬೇಕಂದ್ರೆ ಭಾಳ ಚಟ ಅಪ್ಪಾಜಿ.
ಹ್ಞೂ,
ಪಗಡಿ ಸುತ್ತಬೇಕಾದ್ರೆ ಹೇಳಿದ್ರು ಒಬ್ಬರು, ನೀನು ಸೀಕ್ರಿಗೆ ಹುಟ್ಟಿದೀಯ ಅಂತ.
ಏನಂತ?
ಆವಾಗಿಂದ ಅದರ ರೂಢ ಆಗ್ಬಿಡಿತಪ್ಪಾಜಿ.
ನನಗೆ ಒಂದು ತಿಳಿವಲ್ದ ಅಪ್ಪಾಜಿ, ನೀ ಅನಾಥಾಶ್ರಮದಾಗ ಬೆಳ್ದವ, ಅವು ಸೀಕರ್ ಗುಟ್ಟಿ ಅಂತ ಹೇಳಿದ, ಅವೆಲ್ಲಿ ನೋಡಿರ್ಬೇಕು?
ನಾ ಹ್ಞೂ ಪಚ್ಚಿ. ಹ್ಞೂ ಅಪ್ಪಾಜಿ, ನಮ್ಮದು ಹಂಚಿನ ಮನಿ, ಹಂಚ ತಗದಾನವ.
ಆ ಪುಣ್ಯಕ್ಕೆ ನೋಡಿ ಅಷ್ಟ ಹೋಗ್ಯಾನ್ಲಿ ಅವ.
ನಿಮ್ಮ ಅಪ್ಪಗೆ ಸರಿ ಅಂದಿಲ್ಲಲ್ಲ, ನೀನು ಪುಣ್ಯ ಐತಿ.
ಆದರೂ ಹೇಳಕ್ ಬರಂಗಿಲ್ಲ ಅಪ್ಪಾಜಿ, ಯಾಕಂದ್ರೆ ಮ್ಯಾಲೆ ಸೀಕ್ರದು ತಳಗೆ ಕರ್ನಾಟಕದವ್ರು ಅಂದಮೇಲೆ ನನ್ನ ತಾಯಿ ಇಂಟರ್ನ್ಯಾಷನಲ್ ಪತಿವರ್ತನೆ ಇರ್ಬೋದು.
ಹಾ, ಅಂದ್ರೆ ನೀ ಹಂಡ ಬಂಡ ಮಗನ.
ಈಗೇನು ನಮ್ಮಿಬ್ಬರ ಬಗ್ಗೆನ ಮಾತಾಡ್ತೇವೆ, ಏನು ಅಕ್ಕಿ ಬಗ್ಗೆ ವಿಚಾರ ಮಾಡ್ತೇವೆ?
ಐದ್ರ ಮಟ್ಟ ಯಾರ ಬಗ್ಗೆ ಮಾತಾಡ್ಬೇಕು ನಾವು?
ಸಾರಿ ಸರ್, ಅಷ್ಟುದ್ದ ಜಗಕ್ಕಾಗೋದಿಲ್ಲ ನಮಗೆ. ನಾಟಕ ಚಂದ ಆಗ್ಲಿಕ್ಕೆ ಎಣ್ಣೆ ಹೊಡಿತಾರ ನಡಿ.
ಕರಿ ನಿಮ್ಮ ಅಕ್ಕನ.
ಯಾರನ್ನ? ಏ ಅವಿ, ನೋಡಿಲ್ಲಿ ನಿನ್ನ ಗಿಂಡ ಬಂದಿದ್ದೀನಿ ಬಾರೆ ಹೊರಗೆ.
ನೀ ಏನ್ ನೀನು?
ನಾವು ಗಿಂಡ.
ನಿಮ್ಮವನ್ ಗ್ಯಾಂಡ ಮೃಗ ನೀನು.
ಗ್ಯಾಂಡ ಅಂತ ಗ್ಯಾಂಡ ಏನು ತಲೆ ಕಟ್ಟಿ ಅಲ್ಲೇಕಿಗೆ?
ನೀ ಹಂಗೆ ನೀ ಯಾರು ಹೆಂಗೆ ಕರಿತಿ ಕರೀಪ.
ಹಲೋ ವಿ, ನಿಮ್ಮ ತಮ್ಮನಂದ್ವ.
ನನ್ನ ವಯಸ್ಸೇನು ಆಕಿ ವಯಸ್ಸೇನೆ?
ಓ ಸರಿ ಸರಿ ಸರಿ. ಅವೇ ನಿಮ್ಮ ಅಣ್ಣ ಬಂದನ್ ಬಾ.
ನನಗೆ ಆಕಿಗೆ ಬರೀ 8 ವರ್ಷ ಫರಕ್ ಆಯ್ತದ.
ಸರಿ ಸರಿ. ಏ ಅವಿ, ನಿಮ್ಮ ಪಪ್ಪ ಬಂದನ್ ಬಾ.
ಹಂಗಾರ ಅವ್ರವನು ಮೊದಲು ಕರಿ.
ಅವ್ರವ್ ಇಲ್ಲ, ಸತ್ತಾಳತ್ತಕಿ.
ಹೋಗು, ಆಕೆ ಗುದ್ದು ಬಿಡಿ ತಲೆ ಮೇಲೆ ಮಾಡ್ಕೊಂಡು ಬಂದ್ಬಿಡು.
ಹಂಗ
ತೆಗ್ನ್ಯಾಗ ಹೋಗುದಾರ ಆಕಿನ.
ತಗ್ನಾಗ ಹೋಗ್ತಾರ.
ಮತ್ತು ನನ್ನ ಆಕೆ ಮಕ್ಕಳು ಹೋಗುದು ಬಿಡ್ರಿ, ಹೋಗೋದು ಹೋಗಿಲ್ಲ ನಾನು.
ಹಂಗ ಆಗತ್ತ?
ಯಾವಲೇ ಅವ ಬೇರೆ ಏನ್ರ ಹೆಸರು ಕಟ್ಟೆ. ಮಾಂಸ ಬಂದನ ಅಂತ ಹೇಳ್ದು.
ಏನ್ ಬಂದನ?
ಮಾಂಸ.
ಹ್ಞೂ, ಮಾಂಸ ಮರ ಬಂದನ್ ಬಾ.
ಕರ್ಮ ಅವು ಮೂರು ಬೇಕಾಗಿತ್ತು, ಎದಕ್ಕೆದಕ್ಕೂ ಬೇಡ ಆತು. ನೀ ಹೆಂಗೆ ಹೊಯ್ಕೊಂತ ಹೋಗಿ ಒಟ್ಟ.
ಆಯ್ತು.
ಯಾಕಂದ್ರೆ ಆಕೆ ಬಂದ ಮೇಲೆ ಗೊತ್ತಾಗತ್ತ ಮಗನ ಯಾರ ಪ್ರೀತಿ ಐತೆ ಅನ್ನೋದು.
ಹೌದಾ? ನೋಡೋನ್ಲೆ, ಇಷ್ಟು ನೀನು ಗ್ಯಾರಂಟಿ ಮೇಲೆ ಹೇಳಕ್ತಂದ್ರೆ ನಾನು ಒಂದು ಗ್ಯಾರಂಟಿ ಕೊಡ್ತೇನೆ ತೋ ಅಪ್ಪಾಜಿ.
ಓಕೆ, ತೊಗೊಂತೀನಿ ನಾನು.
ಆಕಿ ನನಗೆ ಹೇಳಾಳ, ಅವನ್ ತಲೆ ಬರೋಬರಿಲ್ಲ, ಹೆಣ ಕಾದ ಹೆಣ ಕಾದ ಅವಂದು ತಲೆ ಹೆಣ ಆದಂಗೆ ಆಗೈತಿ, ನಾ ಇನ್ನು ನರ್ಸ್ ಅದ್ರಲ್ರಿ ನಿಮ್ಮನ್ನ ಮದ್ವೆ ಆಕಣ ಅಂತ ಹೇಳಾಳ ಆಕಿ.
ಏನಂತ? ಹಾ ಹಾ, ಊದಿನ ಕಡ್ಡಿ ವಾಸನೆ ಬರಾಕತ್ತತ್ಲೆ ಮನ್ಯಾಗ.
ಊದನ್ ಕಡ್ಡಿದ ಅಲ್ಲಿ ಅದು ಯಾರೋ ತಿಪ್ಪಿ ಗುರಿ ಹಚ್ಚಿದಂಗೆ ಕಾಂತಾರ.
ತಿಪ್ಪಿಗೆ ಹಚ್ಚಾರ, ನಮಗೆ ಹಚ್ಚಾರ. ಹಿಂದೆ ನಮ್ಮವ್ರು ಅದಾರ ಇಲ್ಲ, ಅವ್ರಿಗೆ ಹಚ್ಚಾರ, ಯಾರಿಗೆ ಬೆಂಕಿ.
ಅಪ್ಪಾಜಿ
ಹಾ
ಕರ್ಲಿ ಅಪ್ಪಾಜಿ, ಇದಕ್ಕೆ ರೊಮ್ಯಾನ್ಸ್ ಹಂಗತ್ತಾರ ನೋಡಿ ಇದಕ್ಕೆ.
ಅಪ್ಪಾಜಿ, ಈಕಿ ಏನು ಮಾಡ್ಯಾಳ ಗುರ್ತ ನಮ್ಮನ್ನ? ಹಂಗೆ ಮಾಡ್ಯಾಳಕಿ. ನಾವು ಹಂಗಿಲ್ಲ ಇಲ್ಲ.
ನನ್ನೇನು ಹಂಗೆ ಮಾಡಿಲ್ಲಕಿ, ನಿನ್ನ ಹಂಗ ಮಾಡ್ಯಾಳಕಿ.
ಅಂದ್ರೆ ಅಂದ್ರೆ ನಾ ಹಿಂಗದೀನಿ ಅಲ್ಲೇ
ನಾ ಯಾಕ
ಹೋಗಲೇ.
ಅಪ್ಪಾಜಿ
ಆಕಿ ಅನ್ಸಾಕತ್ತಾಳ ನಮಗ.
ಅನ್ಸ್ತಾಳತ್ ಮಾಡ್ಯಾಳಕಿ.
ಎಂತೆಂಥವ್ರು ನೋಡಿ ಅಂಜಲ್ಲ ನಾವು. ಅದ್ರಾಗ ಈ ಮ್ಯೂಸಿಕ್ ಒಂದು ಆಕಿಗೆ.
ಅಪ್ಪಾಜಿ, ನಾ ಸ್ವಲ್ಪ ರೆಸ್ಟಿಗೆ ಹೋಗಿ ಬರ್ಲೆ?
ಅಪ್ಪಾಜಿ ಕಿಲಿ ಹಾಕೊಂಬಂದು ಯಾಕೆ ಅನ್ಸ್ತಿ, ಯಾಕೆ ಅನ್ಸ್ತಿ ನೀನು? ನಾದಿನೋ ಪೊಲೀಸ್.
ನಿಂದು ರಿಟೈರ್ಡ್ ಆಗೈತೆ ಅಪ್ಪಾಜಿ. ಆಕಿ ಗೊತ್ತಿಲ್ಲಲ್ಲ, ಒಪ್ಪ ಸುಳ್ಳು ಹೇಳಿ ನೋಡ್ಲೆ ನಾ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಇಂಥ ದೇವ್ಗಳನ್ನ ಎಷ್ಟು ಆಟ ಆಡ್ಸಕ್ಕಿಲ್ಲ ಅಪ್ಪಾಜಿ ನಾನು. ಬರೇ ಒಂದು ಲಿಂಬೆ ಹೇಳ್ತಾರ, ಒಂದು ಲಿಂಬೆ ಹೇಳ್ತಾ ಕುಣಿಸಿ ಬಿಡ್ತೀನಿ, ಕೆಲ ಕುಣಿಸಿ ಬಿಡ್ತೀನಿ. ಅಪ್ಪಾಜಿ, ಈಕಿ ಮುಖ ಎಲ್ಲೈತೆ?
ಹಿಂದೈತಿ.
ಎಲ್ಲ ಕಡೆ ಕೂದಲು ಬಂದಾವಲ್ಲ ಈಕಿಗೆ, ಭಾಳ ಉದ್ದ ಕೂದಲು ಪೈಕಿ.
ನನಗಾಗ ಹೋಗಿ ಎಬ್ಸಿದಾಗ ಗೊತ್ತಾಗಿತ್ತು ಅಪ್ಪಾಜಿ.
ಅಪ್ಪಾಜಿ, ದೆವ್ವಕ್ಕೆ ವಯಸ್ಸಾಗೈತಿ.
ಇವತ್ತು ನಮ್ಮ ಚಟ್ಟ ಕಟ್ತಾರ ಪ್ರೋಗ್ರಾಮ್ ಫಿಕ್ಸ್ ಇತ್ತು ನಂದು.
ನನ್ನ ಪ್ರಶ್ನೆ ಅರ್ಥ ಆಗತ್ತಿಲ್ಲ.
ಏನು
ದೆವ್ವಿಗೆ ವಯಸ್ಸಾಗೈತಿ, ಬಿಳಿ ಕೂದಲದಾವು.
ಅದೇಂಗೆ ಗೊತ್ತಾತು? ಏ ಹುಚ್ಚು ನನ್ನ ಮಗನ, ಗೊಬ್ಬರ ಹಚ್ತಾರ ಅಲ್ಲೇ. ಅದಕ್ಕೇನು ಮತ್ತೆ ದೆವ್ವ ಬಿಳಿ ಕೂದ್ಲ ಬಿಳಿ ಸೀರೆನ ಉಟ್ಕೊಂಡಿರ್ತದು.
ಹೌದಪ್ಪಾಜಿ, ಅವು ಬಿಳಿ ಸೀರೆ ಬಿಳಿ ಕೂದಲು ಯಾಕೆ ಬಿಟ್ಟಿರ್ತಾವ ಹೇಳು?
ಹ್ಞೂ, ಅಂದ್ರೆ ಯಾಕಪ್ಪ
ಕತ್ಲಾಗ ಅವು ಕಾಣಲಿ ಅಂತಂದು. ನಾವು ಮಕ್ಕಳು ಬೆಳ್ಳಗಿದ್ರ ಸತ್ ಬ್ಯಾಟ್ರಿ ಹಿಡಿದು ನೋಡೋರು ನಾವು.
ನೀ ಅಂಜ?
ಅವಿ ಏಯ್ ವಾಟಿಕ ಶಾಂಪು ಹಚ್ಚಿ ಏನು ಚಂದ ಆಡ್ತಾಳೆ ನಿನ್ನ ಕೂದಲ. ಹೋಗ ನಿನ್ನ ಮುಖ ನೋಡು ಓದ್ತೀನಿ. ಅವೇ ಅವೇ ಹೋಗು, ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಹೋಗು. ಅಂಜಲಿಲ್ಲ ಹೋಗು, ನಾವು ಅಂಜಲಿಲ್ಲ ಹೋಗು.
ಹಿಂಗೆ ಉಳ್ಳಾಡಿಸಿದ್ರೆ ನಾ ಬರೋದಿಲ್ಲ ನೋಡು. ಸುಮ್ಮ ಗಾದೆ ಹಾಸ್ಬೇಕು, ಮಕ್ಕೋಬೇಕಲ್ಲ ಅವನ. ಇದೇನು ಹಿಂಗ ಹಿಂಗ ಏನಿದು?
ಹೆಂಗ ಅಪ್ಪಾಜಿ ಈ ರೀತಿನೂ ಫಸ್ಟ್ ನೈಟ್ ಮಾಡ್ಕೋತಾರ? ಏ ನನ್ನ ಫಸ್ಟ್ ನೈಟ್ ಖರ್ಚು ಇವನ್ ನಾ ಕೂದ್ಲದಾವು ಮೈಕಿ ಬಂದು ಕೂತಾವ ನೋಡು ಕೂದ್ಲು.
ಟೈಮ್ ಎಷ್ಟಾಗೈತಿ?
ಎಷ್ಟು ಮಾತಾಡ್ತಲೇ?
5 ಗಂಟೆ ತನಕ ಜಗ್ಬೇಕಲೇ.
ಯಾವ ಹೇಳೇನ?
ಮಾಲಕ್ ಹೇಳ್ಯಾರ, ನಿನ್ನ ಸಿಟ್ಟೇನದು ಅವ್ನು ತೋರ್ಸೋದು ನನ್ನ ಕಡೆ ಯಾಕ? ನಾ ದುಡ್ಡು ಕೊಡ್ತಾರೆ, ಪಾರ್ಟಿ ಮಾಡ್ತೀನಿ ನಾನು. ನಿನ್ನೆ ತಿಂತೀನಿ ನಾನು.
ಹೇ ಅಪ್ಪಾಜಿ ದೆವ್ವಲೇ ಅದು ರೆಸ್ಪೆಕ್ಟ್ ಕೊಡ ಅದಕ್ಕ.
ಏ ಇವಕ್ಕೆ ರೆಸ್ಪೆಕ್ಟ್ ಕೊಡ್ತಾರೋ ದೇವ್ಕ? ತೆಗ್ನ ಮಕ್ಕಳು ಬಿಟ್ಟು ಅಡ್ಡಾಡ್ತಾವ ಹೊರಗೆ. ನೀವು ರಾತ್ರಿ ಅಡ್ಡಾಡ್ರ, ನಾವು ಹೊಯ್ಕೋತಾರಲ್ಲ. ಎಷ್ಟೋ ಮಂದಿ ಹೆಣ್ಮಕ್ಳು ನಮ್ಮನ್ನ ಕರೆದಿರ್ತಾರೆ, ಬನ್ನಿ ಮಾಮ ಚಕ್ಕಂದಾಡೋಣ ಅಂತ. ಇವರು ಅಂಜಿಕೆ ಸಂಬಂಧ ನಾವು ಕತ್. ಹಾ, ಅರ್ಥ ಆತು, ಅರ್ಥ ಆತು, ಅರ್ಥ ಆಗೈತಿ.
ಯಾವ ಇರ್ತಾಳಲ್ಲಿ?
ಅವಿ ಸಾಕು, ಇನ್ನೊಂದು ಒತ್ತಿ, ಇನ್ನೊಂದು ಒತ್ತಿ. ಆಕಿ ಕೇಳವಾಳ ನನ್ನ
ಏನ್ ಏನ್
ಹತ್ತು ಬಿಡ್ತೀನ. ಅಪ್ಪಾಜಿ ನೋಡಾಕ ಹಿಂಗೆ ಕಾಣ್ತನ, ಬರೇ ಗುಳಿಗೆ ಮೇಲೆ ಜೀವನ ನಡತಂದು.
ಮತ್ತ ಆ ಸುಖಕ್ಕೆ ಕಿಣ್ಯಾಕ ಮದುವೆ ಆಗಕ್ಕೆ ಬರ್ಬೇಕು? ತಣ್ಣಗ ಹಾಸ್ಕೋಸ್ಕೊಂಡ್ ಮನ್ಯಾಗ ಬೀಳ್ಬೇಕಿಲ್ಲ ನಿನ್ನವ್.
ಸುಮ್ಮ ಮತ್ತೊಬ್ರಿಗೆ ತೋರ್ಸಾಕ ನಾನು ಯಾಡದಾವ ಯಾಡದಾವ ತೋರ್ಸಾಕ.
ಏನವ?
ಹೆಂಡ್ರುಗಳು ಬೇಕಲ್ಲ ನಮ್ಮ.
ನೀ ನನ್ನ ಮದುವೆ ಆಗ್ತಿಲ್ಲ,
ಏ ಯಾವ ಹೇಳಲ್ಲಿ
ನೀನು ಹೇಳ್ಯಲ್ಲ.
ಅಮ್ಮ ಹತ್ತು ಬಿಡ್ತೀನಿ, ದೂರ ಇತ್ತು ಮಾತಾಡು.
ಅಯ್ಯೋ ಎಲ್ಲಿ
ಅಪ್ಪಾಜಿ ಓಡೋಗಿ ಪ್ಯಾಂಟ್ ಬೇರೆ ಹಾಕೊಂಬರ್ಲೆ.
ಯಾಕಪ್ಪಾಜಿ? ಅಲ್ಲ
ಹೋಗಿ ಬಿಟ್ಟು ಇದೆ.
ಅಪ್ಪಾಜಿ ಹೆದರ್ಬೇಡ, ನನಗೊಬ್ಬ ದೆವ್ವ ಬಿಡ್ಸೋ ಗೊತ್ತದನ.
ಅವ ಹಗೀಸ್ ಹಾಕೊಂಬ ಅಂತೇಳ ಅವಂಗ.
ಏನು
ಹಗೀಸ್ 8 kgದು.
ಕರ್ಕೊಂಬರ್ತೀನಿ, ಧೈರ್ಯ ತಗೋನಿ.
ಸರ ನೀವು ಹೊಳ್ಳಿ ಬರ್ತೀರ? ಹೊಳ್ಳಿ ಬರ್ತೀರ, ನೀವು ಆ ಕಡೆ ಹೋಗ್ತೀರ?
ಏ ಇಲ್ಲ, ನನ್ನ ಮೇಲೆ ವಿಶ್ವಾಸ ಇಲ್ಲ ನಿನಗ?
ಹಾಂ, ಆದ್ರೆ ಆ ಲಾಕಿಗೆ ಸ್ಕ್ರೀನ್ ಸೇವರ್ ನಂದಿಟ್ಟು ನನ್ನ ಮುಖ ತೋರಿಸಿದ್ರು ಒಬ್ಬ
ವಿಶ್ವಾಸ ಇಲ್ಲ? ನಾ ಹೊಕ್ಕಿನ ಅಪ್ಪಾಜಿ, ಅವ್ನು ಕರ್ಕೊಂಬರ್ತೀನಿ, ವಿಚಾರ ಬಿಡು. ನಿನಗೇನು ವಿಶ್ವಾಸ ಐತಿಲ್ಲ? ಹುಡ್ದಾರ್ ಕೊಟ್ಟವಲ್ಲ ಕೈಯಾಗ ನಿನಗ ನಂಬಿಕೆಗೆ.
ಬೇಡ ಬೇಡ, ಕರ್ಕೊಂಬ ಅಪ್ಪಾಜಿ.
ಅವ್ನು ಕರ್ಕೊಂಬರೋಟ್ ಮಟ್ಟ ನಿಂದ್ರು ಹೇಳು,
ಅವನ ಕರ್ನ ಕರ್ಕೊಂಬ.
ಕರ್ನ ಕರ್ಕೊಂಬ.
ಈ ದೆವ್ವಗಳು ಏನದಾವಲ್ಲ ಎಲ್ಲಕ್ಕೂ ಹಾಲು ಕುಡಿಸ್ಬಿಡೋನು.
ಓಯ್, 5 ನಿಮಿಷ.
ಅಕ್ಕ ಹಂಗೆ ಒದಿಬೇಡ್ರಿ.
ಅಪ್ಪಾಜಿ.
ಯವ್ವ ಹಂಗೆ ಒದಿಬೇಡ ಬೇ. ತಂಗಿ ಹಂಗೆ ಓದು ತಪ್ಪಾಕತ್ ಬೇ.
ಹೇ, ದೆವ್ ಕಂಜಿ ತಂಗಿ ಅಂತೀಯಲ್ಲೋ ಅಣ್ಣ. ಇದು ನನ್ನ ನೋಡಿ ಸ್ಮೈಲ್ ಮಾಡ್ತಿದ್ದು. ನಾನು ಈಕಿಗೆ ಹಿಡ್ಸಿದ್ಯಾ? ಅವಿ ಸ್ವಲ್ಪ ದೂರ ನಿಂದ್ರ ಅವಿ, ಏನೇನೋ ಅಂತಕತ್ತವಪ್ಪ.
ಅಪ್ಪಾಜಿ ಇದನ್ನ ಬಿಡ್ಬೇಡ, ಇದನ್ನ ಪೋಕ್ ತಿಡ್ಕೊಂಡ್ ಕುಂದ್ರು.
ದೇವ್ರ ರಾವೈತ್ ಭಾಳ.
ಹಿಂಗೆ ಹೋದವನ ಹಿಂಗೆ ಕರ್ಕೊಂಡ್ ಬಂದ್ಬಿಡ್ತ ಅವನು.
ನೀ ಅದೇ ಅಂತ ಅಷ್ಟು ಧೈರ್ಯಲ್ಲೇ ಮಾತಾಡಕತ್ತಿಲ್ಲ. ನೀನು ಓದಿ ನನ್ನ ರುಂಡ್ ಒಂದು ಕಡೆ ಕೈ ಕಾಲು ಒಂದು ಕಡೆ ಬಿದ್ದಿರ್ತಾವ, ಆರ್ಸ್ಕೊಂಡು ಹೋಗುದು ನೋಡು.
ಅನ್ಸ್ಬೇಡ ಮತ್ತು ಅವ್ನು ಕರ್ಕೊಂಡ್ ಬರ್ಲಿ ಬೇಡ, ಮತ್ತು ಅವ್ನು ಯಾಕೆ ಇದನ್ನ ಬಿಡು.
ಲೇ ಫೋನ್ ಹಚ್ಚವಂಗ.
ಫೋನ್ ತಂದಿಲ್ಲ ಅಪ್ಪಾಜಿ.
ಹ್ಞೂ, ಇಂಥ ಟೈಮ್ನಾಗ ಹೆಂಗು ಅಪ್ಪಾಜಿ?
ಹ್ಞೂ ಹೇಳು.
ನಿನ್ನ ಅವಾಜ್ ಭಾಳ ಕೆಟ್ಟ ಐತೆ ಅಂತ ಕೇಳಿನಲ್ಲ ನಾನು.
ನಂದ ಒದರ್ಲ ಹಂಗಾರ?
ಹ್ಞೂ, ಒದ್ರ ಬಿಡ ಅಪ್ಪಾಜಿ. ತಡಿ, ಅವಂಗೇನು ಹೆಸರಿಟ್ರು ಒಳಗ? ಏ ಏನು
ಹ್ಞೂ ಹ್ಞೂ ಹ್ಞೂ, ಇಲ್ಲಿ ಬಾ ಇಲ್ಲಿ ಬಾ.
ಏನು ಬಗಲ?
ಬಗಲ್ ಬಾಬಾ.
ಯಾರು ನಂದ ಬಾಬಾ?
ಬಗ್ಗ ಬಗಲ್ ಬಾಬಾ.
ಯಾರು ಬಾಬಾ?
ಏ ಅವ ಅವನ ಹೆಸರ್ಲೇ ಇದು ಬಗ್ಗ ಬಗಲ್ ಬಾಬಾ.
ಇದ್ಯಾ ಹೆಸರು?
ಅವ ದೇವ್ ಬಿಡ್ಲಿಲ್ಲ ಅಂದ್ರೆ ಬಗಲ ಕೈ ಇಟ್ಟು ಮೂಸ್ ನೋಡಿಸ್ತಾನಂತ, ದೇವ್ ಬಿಟ್ಟು ಹೊಕ್ಕಾವಂತ. ಅದಕ್ಕೆ ಬಗ್ಗ ಬಗಲ್ ಬಾಬಾ.
ಹಿಂಗ ಹಿಂಗ ಬಗಲು ಮೊಣಕಾಲ ಏನು ಹೆಸರು ಅಯ್ಯವ ಜೀವನಪ್ಪ ಮರೆ.
ಹಾಂ
ಅಪ್ಪಾಜಿ ಅವಂಗ ಮೊದಲು ಹೇಳು, ನಾವಿಬ್ರು ದೇವ್ ಕಣ್ಣಾಗ ಕಾಡ್ತೀವಿ, ನಮಗೂ ತೋರ್ಸಲ್ಲ ಮತ್ತೆ.
ಹೇಳ. ಏನಂತ? ಇಲ್ಲ, ಯಾಕಂದ್ರೆ ಅವ 6 ತಿಂಗಳಿಗೊಮ್ಮೆ ಜಳಕ ಮಾಡ್ತಾನವ ಅಂತವನ. ಹೇಳ,
ಅವೇ ನೀ ಸ್ವಲ್ಪ ಗಟ್ಟಿ ನಿಂದ್ರ, ಬಾಗಲ್ ಬಾಬಾ ಬಾಗಲ್ ಬರ್ತಾನ.
ಸ್ಮರಣೆ ಮಾಡ್ಲೇ ಬರ್ತಾನವ. ಜೈ ಬಗಲ್ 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 ಬಾಬಾಜಿ, ಜೈ ಬಗಲ್ ಬಗಲ್ ಬಾಬಾಜಿ.
ಯಾವ ಹೋಗೋ ನಮ್ಮಪ್ಪ ನಾವು ಸತ್ತಾಗ ಉದ್ದಿನ ಕಡೆ ಹಚ್ಚಲಾರ ಮಗ ನಾನು ಬಗಲ ಬಗಲ.